ಭಾರಿ ದೊಡ್ಡ ಸಾಹಸ ಇದು, ತುಂಬ ದೊಡ್ಡ ಸಾಹಸ. ಮೊದಲನೇ ಬಾರಿಗೆ ನಾಮಪತ್ರ ಸಲ್ಲಿಸಿದ್ದೇನೆ. ಅದು ನಾಳೆ ಏನಂತ ಸ್ಕ್ರೂಟ್ನಿಲಿ ಗೊತ್ತಾಗುತ್ತೆ ಒಂದು. ಎರಡನೇದೇನಂತಂದರೆ, ಈ ದೊಡ್ಡ ದೊಡ್ಡ ಪಾರ್ಟಿಗಳ ಮಧ್ಯೆ ನಾವಂತೂ ಇವತ್ತೇ ಗೆದ್ದಂಗೆ. ಅದೇನಾದರೂ ಆಗಲಿ, ಜನ ಒಂದಷ್ಟು ನನ್ನ ಜೊತೆಗೆ ಇರೋರು ಮತ್ತು ನಮ್ಮ ಏನು ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತಕ್ಕಂಥವ್ರು ಇವರೆಲ್ಲರೂ, ಅಣ್ಣ ಶೋಭಾ ಕರಂದ್ಲಾಜೆ ಬಂದು ರಿಜೆಕ್ಟ್ ಪೀಸು, ರಾಜುಗೌಡ ಯಾರೋ ಗೊತ್ತೇ ಇಲ್ಲ ನಮಗೆ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಕನಸಿನ ಕೂಸು RPI ಏನಿದೆ ಅದರಿಂದ ನೀವು ನಿಲ್ತಿದ್ದೀರಿ, ನಮ್ಮ ಓಟೆಲ್ಲ ನಿಮಗೆ ಅಂತ ಹೇಳಿದ್ದಾರೆ. ಅದರಿಂದ ಈ ಸಾರಿ ಒಳ್ಳೆ ರೆಸ್ಪಾನ್ಸ್ ಇದೆ, ಜನಗಳ ಆಶೀರ್ವಾದ ಎಲ್ಲ ಜನಗಳ ಮೇಲೆ ಬಿಟ್ಟಿದ್ದು. ಇವತ್ತು ದೇವ್ರ ಮೇಲೆ ಆಣೆ ಇಡಿ ಅಂತಂತಂದ್ರೆ ನಾನು ಸಂವಿಧಾನದ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡ್ತಾಯಿದ್ದೀನಿ ಅಂತಲೂ ಹೇಳಿದ್ದೀನಿ.
ಸರ್, ಪ್ರಚಾರ ಯಾವ ರೀತಿ ಇದೆ ಸರ್?
ಪ್ರಚಾರ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಮಾಡ್ತೀರಿ. ಆ ಸಿಂಬಲ್ ಬಂದ ಮೇಲೆ, ಸಿಂಬಲ್ ಬರ್ಕೊಟ್ಟಿದ್ದೀರಿ, ಸಿಂಬಲ್ ಬಂದ ಮೇಲೆ ನಾವು ಪ್ರಚಾರ ಮಾಡ್ತೀವಿ.
ಸರ್, ಮೈತ್ರಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ, ಅವ್ರ ವಿರುದ್ಧ ಗೆಲ್ಲೋದಕ್ಕೆ ಹೆಂಗೆ, ಯಾವ ರೀತಿ ಆಗುತ್ತೆ ಸರ್?
ಖಂಡಿತ ಗೆಲ್ತೀರಿ ನಾವು. ಈಗ ಅವರು ಪಾರ್ಲಿಮೆಂಟಿಗೆ ಹೋಗಿ ಎಷ್ಟು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಟಿವಿಗಳಿಗೆ ಬಂದಿದೆ, ಆಯಿತಾ? ಈಗ ಕೆಲ್ಸಕ್ಕೆ ಬರ್ದವರೆಲ್ಲನೂ ಪಾರ್ಲಿಮೆಂಟ್ ಮೆಂಬರಲ್ಲಿ ಕೂತ್ಕೊಂಡು ಏನೂ ಮಾತಾಡ್ದಿರ ಇದ್ದವ್ರಿಗೆಲ್ಲನೂ ಪಾರ್ಲಿಮೆಂಟ್ ಮೆಂಬರ್ ಯಾಕೆ ಬೇಕು? ಅಂಥವ್ರನ್ನ ಯಾಕೆ ಗೆಲ್ಲಿಸ್ಬೇಕು? ದಯವಿಟ್ಟು ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರು ಮಾತಾಡ್ತಾರೋ, ಯಾರು ಜನಪರವಾಗಿ ಸೌಂಡ್ ಮಾಡ್ತಾರೋ ಅಂಥವ್ರನ್ನ ಗೆಲ್ಸಿ ಕಳಿಸಿ ಅಂತಂತೇಳ್ಬಿಟ್ಟು ನಾನು ಕೇಳ್ತೀನಿ.